ಎಲ್ಲ ಬೆಳೆಗಾರರು ಏನು ಮಾಡ್ತಾರೆ ರೀ, ಕ್ರಾಪಿಗೆ ಬಿಡ್ಬೇಕಂತಂದ್ರೆ ನಾವು ವಿಶ್ರಾಂತಿಗೆ ಬಿಟ್ಟಿವಿ, ಡ್ರೈಗೆ ಬಿಟ್ಟಿವಿ, ರೆಸ್ಟಿಗೆ ಬಿಟ್ಟಿವಿ ಅಂತ ಗಿಡ.
ನೀರು. ಅದೇ.
ನಾವು ನೀರು ಬಂದ್ ಮಾಡಿದಾಗ ಒಂದು ನಮ್ಮ ರೆಸ್ಟಿಗೆ ಬಿಟ್ಟಂಗೆ ಅದು.
ಹ್ಮ್
ನೀರು ಬಂದ್ ಮಾಡಿದಾಗ ಗಿಡಗಳು ಬಾಡೋಕೆ ಶುರು ಆಗ್ತದೆ. ಏಕಾಏಕ್ದಮ್ ನೀರು ಬಿಟ್ಟಾಗ ನಾವೇನು ಮಾಡ್ತೀವಿ, ಸೆಪ್ಟೆಂಬರ್ 15 ನಮಗೊಂದು ಟೈಮ್ ಸಿಕ್ಕದದು.
ಹ್ಮ್
ಅಲ್ಲಿಂದ ನೀರು ಕೊಟ್ಟನಪ್ಪ ಅಂದ್ರೆ ನಮಗೆ ಬೇಸಿಗೆ ಕಾಯಿ ಸಿಗ್ತಾವೆ ಅನ್ನೋದು ಒಂದು ಭರವಸೆ ಆಗಿದೆ 18 ವರ್ಷದಾಗ. ಹಿಂಗಾಗಿ ನಾವು ಸೆಪ್ಟೆಂಬರ್ ತಿಂಗಳ 15ನೇ ತಾರೀಕು ಅಥವಾ ಕೊನೆಯ ವಾರ ತನಕ ನೀರು ಬಂದಿಡ್ತೀವಿ. ಬಂದಿಟ್ಟು ನಾವು ನೀರು ಬಿಡೋದಕ್ಕಿಂತ ಒಂದು 15 ದಿನ ಮುಂಚೆ ಎಲ್ಲ ಕ್ಲೀನ್ ಮಾಡ್ಕೊತೀವಿ. ಎಲ್ಲ ಹೊಲಸಿರ್ತಾವೆ, ಒಣ ರೆಂಬೆಗಳು ಕೆಲವು ಒಣಗ್ತಾವೆ. ಇದು ಗುಣಧರ್ಮ ಏನಂದ್ರೆ ಕೆಳಗಿನ ರೆಂಬೆಗಳು ಒಣಗ್ಕೊಂತ ಹೋಗ್ತವೆ.
ಹ್ಮ್ ಹ್ಮ್.
ಈ ಮಳಿ ಹೊಡೆದಿರ್ತೀರ ಅಂದಿರಲ್ಲ, ಮಳಿ ಹೊಡೆದ್ಮೇಲೆ ಏನು ಅಲ್ಲೇ ಫಿಕ್ಸ್ ಅದು ಅಥವಾ ತೆಗಿಬೇಕಾ ಅದನ್ನ?
ಅವೆಲ್ಲ ಕ್ಲೀನ್ ಮಾಡಿಕೊಂಡು ಇಲ್ಲ ಪೂರ ಸಮನಾಗಿ 4 ಇಂಚ್ ಬಿಡ್ಬೇಕು ರೀ ಭೂಮಿಯಿಂದ.
ಹ್ಮ್
ಆ ಹಿಂದೆ ಮೊಳೆದು ತುಂಬಿರ್ತದಲ್ಲ ರೀ, ಆ ತುಂಬ ಆ ಬಡ್ಡಿಗೆ ಸಾಪಾಗ್ಬೇಕದು.
ಹ್ಮ್
ಆ ಥರ ಹೊಡೆದು ಬಿಡ್ತೀವಿ ನಾವು.
ಹ್ಮ್ ಹ್ಮ್ ಫಿಕ್ಸ್ ಅಲ್ಲೇ ಅದು.
ಆಮೇಲೆ ಮುಂದಿನ ವರ್ಷ ಅಲ್ಲಿ ಮಳೆ ಹೊಡೆದಿದ್ದ ಕಾಣಿಸೋದಿಲ್ಲ, ಗಂಟಾಗಿಬಿಡ್ತದೆ, ಮೇಲೆ ತೌಟಿ ಬಂದ್ಬಿಡ್ತದೆ, ಒಳಗೆ ಮುಚ್ಕೊಂಡ್ಬಂದು ಹೋಗ್ಬಿಡ್ತದೆ.
ಅದ್ರೊಳಗೆ ಮುಚ್ಕೊಂಡು ಹೋಗುತ್ತೆ ಅದು.
ಹಿಂಗಾಗಿ ನಾವು
ಈಗ ಪ್ರಾಯೋಗಿಕವಾಗಿ ಒಂದು ನಮ್ಮ ವೀಕ್ಷಕರಿಗೋಸ್ಕರ ಅದು ಎಲ್ಲಿ ಹೊಡಿಬೇಕು, ಹೆಂಗ್ ಹೊಡಿಬೇಕು ಅನ್ನೋದ್ರ ಬಗ್ಗೆ ಒಂಚೂರು ಒಂದು ಹೊಡೆದು ತೋರಿಸ್ಬಿಡ್ತೀರ?
ಹಾಂ ತೋರಿಸ್ತೀನಿ ತೋರಿಸ್ತೀನಿ,
ತೋರಿಸ್ತೀರಿ, ತೋರಿಸ್ಬಿಡ್ರಿ. ಅದು ಒಂದು ಆಗ್ಲಿ. ಯಾಕಂದ್ರ ಹೌದು, ಕೊಲ್ಯಾಗ ಹೊಡಿಬೇಕು, ಬಡ್ಡಿ ಮ್ಯಾಗ ಹೊಡಿಬೇಕು, ಕೆಳಗ್ ಹೊಡಿಬೇಕು ಅನ್ನೋದೊಂದಷ್ಟು ಅವ್ರಿಗೆ ಕಲ್ಪನೆಗಳು ಇರ್ತಾವ. ಆ ಕಲ್ಪನೆ ಕೂಡ ಅವ್ರಿಗೆ ಬಗೆಹರ್ದಂಗ ಆಕತ್ತೆ. ಹೊಡೆದ್ ಬಿಡ್ರಿ ಸರ್ ಒಂದು.
ಈಗ
ಬರ್ರಿ ಸರ್. ಅದು
ಕೇಳ್ರಿ, ನಿಮ್ ಪ್ರಶ್ನೆ
ನಮ್ದೊಂದು ಪ್ರಶ್ನೆ ಏನಂದ್ರೆ,
ಹಾಂ ಸರ್.
ಕೇಳ್ರಿ.
ಈಗ ಅಷ್ಟು ಗಿಡಗಳು ನೀವು ಹೇಳಿದ್ರಲ್ಲ, 500 ಗಿಡಗಳು ಒಟ್ಟು ಗೊಡ್ಡು ಬಿದ್ದು ಅಂದ್ರೆ ಒಂದು ರೀಸನ್ ಏನು ಒಟ್ಟು ಗಿಡಗಳು ಗೊಡ್ಡು ಬೀಳ್ಲಿಕ್ಕೆ?
ಹಾ.
ಈಗ ಅಲ್ಲಿ ಏನಾಗಿತ್ತಂದರೆ ಗೊಡ್ಡು ಬೀಳೋಕೆ ಕಾರಣಗಳು ಬಹಳಷ್ಟು ನಮೂನೆ ಇದಾವೆ.
ಭೂಮಿ ಇದು.
ಹ್ಮ್ ಹ್ಮ್
ಒಂದನೇದು ಆ ಭೂಮಿಗೆ ಅದು ಹೊಂದಾಣಿಕೆ ಆಗಿರೋದು ಏನು. ಎರಡನೇದಾಗಿ ಕೆಲವು ಡಿಸೀಸ್ಗಳು ಬರ್ತಿರ್ತವೆ ಸರ್. ಉದಾಹರಣೆಗೆ ನಮ್ಮ ನಿಂಬೆ ಒಳಗೆ ಬರೋದಂದ್ರೆ ಕಜ್ಜಿ ರೋಗ ಮಾರಕ ರೋಗ ಸರ್ ಅದು. ಆ ಕಜ್ಜಿ ರೋಗ ಬಂತಂದರೆ ಅಲ್ಲಿ ಗಿಡ ಡೆವಲಪ್ ಆಗೋದಿಲ್ಲ, ಗಿಡ ಒಂಥರ ಹೆಲ್ದಿ ಇರೋಲ್ಲ ಸರ್. ಹಿಂಗಾಗಿ ಈಗ ಆರೋಗ್ಯವಂತನ ಗಿಡ ಇಲ್ಲ ಅನ್ನೋದ್ನಾಗ ಹೂ ಕಾಯಿ ಬೀಳಲಿಕ್ಕೆ ಸಾಧ್ಯ ಇಲ್ಲ. ಹಿಂಗಾಗಿ ನಾವು ಆರೋಗ್ಯಯುತವಾಗಿ ಇಡಬೇಕಂತಂದ್ರೆ ಅದಕ್ಕೆ ಸರಿಯಾದ ಪೋಷಕಾಂಶಗಳು ಕೊಡಬೇಕು. ಈಗ ನಮಗೆ ಸಿಕ್ಕಿರೋದು ಅಂತಂದ್ರೆ ಈ ಜೀವಾಮೃತದೊಳಗೆ ಸರಿಯಾದ ಪೋಷಕಾಂಶ ಅದಕ್ಕೆ ಸಿಗ್ತಾ ಇದೆ ಸರ್.
ಹ್ಮ್.
ಅದನ್ನು ಕೊಟ್ಟರೆ ಸಾಕು, ಒಳ್ಳೆ ಹೆಲ್ದಿ ಆಗ್ತದೆ. ಆಮೇಲೆ ಅಕಸ್ಮಾತ್ ಏನಾದರೂ ಸಣ್ಣ ಪುಟ್ಟ ಹವಾಮಾನದ ವೈಪರೀತ್ಯದಿಂದನೂ ರೋಗ ಬರ್ತದೆ.
ಇದರಿಂದನೇ ಎಲ್ಲ ಕವರ್ ಆಗುತ್ತೆ.
ಆಮೇಲೆ ಇನ್ನೊಂದು ಏನಾಗ್ತದೆ ಅಂದರೆ ನಾವು ಈ ರೆಂಬೆಗಳನ್ನು, ಹಸಿ ರೆಂಬೆಗಳನ್ನು ಮುಟ್ತೀವಿ ನೋಡಿ ಸರ್, ಅದೇನಾದರೂ ಗಾಯ ಮಾಡಿದರೆ ಆ ಸಂದರ್ಭದೊಳಗೂ ಕಜ್ಜಿ ಬರೋ ಚಾನ್ಸಸ್ ಇರ್ತದೆ.
ಹ್ಮ್. ಫಂಗಸ್ ಇನ್ಫೆಕ್ಷನ್
ಹಾಂ, ಫಂಗಸ್ ಅಂಥ ಸಂದರ್ಭದೊಳಗೆ ನಾವು ಕೆಮಿಕಲ್ ಯೂಸ್ ಮಾಡಲಿ ಅಥವಾ ರಸ ಇದು ನಮ್ಮ ಆರ್ಗ್ಯಾನಿಕ್ ಸಿಸ್ಟಮ್ನೊಳಗೆ ಅದು ಕೆಲವು
ಹ್ಮ್
ಕೆಲಸ
ಇಲ್ಲ ಅವನ್ನ ತಯಾರು ಮಾಡ್ಕೊಂಡು ನಾವು ಸ್ಪ್ರೇ ಮಾಡಿದರೆ ಅಲ್ಲಿ ಕಂಟ್ರೋಲ್ ಆಗ್ತದೆ.
ಹಾ.
ಉದಾಹರಣೆಗೆ ನಾವೆಲ್ಲ ಸಾವಯವ ಪದ್ಧತಿ ಒಳಗೆ ಇರ್ತೀವಿ.
ಹೌದು.
ಆ ಸಾವಯವ ಪದ್ಧತಿಯೊಳಗಿರೋರು ಯಾವಾಗಲೂ ನಾವು ಹಿಂದೆ ನಮ್ಮ ಬೇಕಾದಂಥ ಕೆಲವು ಔಷಧಗಳನ್ನು ಮೊದಲೇ ತಯಾರು ಮಾಡಿ ಇಟ್ಕೊಂಡಿರ್ಬೇಕು, ಮುಂಜಾಗ್ರತೆಯಾಗಿರೋ ಬಳಸಿ
ತಯಾರು ಮಾಡಿ.
ಈಗ ಇವ್ರು ಇಳುವರಿ ಬಗ್ಗೆ ಒಂಚೂರು ಕೇಳಿಬಿಡಮ್ರಿ.
ಬೇಕಾದಾಗ. ಹಾಂ
ಈಗ ನೀವು ಇದೆಲ್ಲ ಪ್ರೊಸೆಸ್ಗಳನ್ನ ಮಾಡಿದ ಮೇಲೆ ಈ ಮಳೆ ಹೊಡೆಯೋದಾಗಿರ್ಬೋದು ಎಲ್ಲ ಮಾಡಿದ್ರಿ. ಇದು ಮಾಡಿದ ಮೇಲೆ ನಿಮ್ಮ ಆದಾಯ ಹೇಗ್ ಬಂತು? ಅದ ಆದಾಯ ಹೇಳ್ರಿ, ಆದಾಯದ ಬಗ್ಗೆ ಒಂಚೂರು.
ಈಗ ನೋಡ್ರಿ, ನಾನು ಪ್ರಾರಂಭ ಮಾಡಿದಾಗ ನಿಂಬೆ ಬೇಡಿಕೆ ಇರಲಿಲ್ಲ ಸರ್.
ಹ್ಮ್
ಏನು ಆಮೇಲೆ ನಾವೆಲ್ಲ ಈ ವಿಧಾನಗಳು ಮಾಡ್ಕೊತ ಹೋದಂಗೆಲ್ಲ ನಿಂಬೆ ನಂದು ನಮ್ಮ ಸುತ್ತಮುತ್ತಲು ಎಲ್ಲೂ ನಿಂಬೆ ಮಾರಾಟ ಭಾಳ ಕಡಿಮೆ ಇತ್ತು ನಮ್ಮೂರಾಗ.
ಹ್ಮ್ ಹ್ಮ್
ಅವಾಗ ನಮ್ಮಲ್ಲಿ ಮಟನ್ ಖಾನಾವಳಿಗಳು ಅವೆಲ್ಲ ಭಾಳ ಅದಾವೆ ರೀ.
ಹ್ಮ್ ಹ್ಮ್
ನಂದು ಫಸ್ಟಿಗೆ ನಾನು 10 ಪೈಸದಿಂದ 40 ಪೈಸಕ್ಕೆ ಒಂದು ಕಾಯಿ ಒಂದು ವರ್ಷ ಮಾರಿದೆ. ಎರಡನೇ ವರ್ಷ ನಮ್ಮಲ್ಲಿ ನಿಂಬೆ ಸಿಗುತ್ತಂದಾಗ ಅವಾಗ ಇನ್ನೂ ಪೆಪ್ಸಿ ಕೋಲಾ ಅವೆಲ್ಲ ಯಾವೂ ಇರಲಿಲ್ಲ, ಕೋಕೋ ಕೋಲಾ ಅವು.
ಹಾ ಹಾ
ಹ್ಮ್
ಅವಾಗ ಬೇಸಿಗೆ ಹಂಗಾಮಿನೊಳಗೆ ನಿಂಬೆ ಸೋಡಾ ಕುಡಿಬೇಕು, ನಿಂಬೆ ಶರ್ಬತ್ತು ಕುಡಿಬೇಕು.
ಜ್ಯೂಸು. ಹೌದು
ಹ್ಮ್.
ಹಿಂಗಾಗಿ ನಮ್ಮಲ್ಲಿ ಸೋಡಾದ ಅಂಗಡಿಗಳು ಇರ್ತಿದ್ವಲ್ಲ, ನನ್ನ ಹತ್ರ ಖರೀದಿ ಮಾಡೋಕೆ ಶುರು ಮಾಡಿದೆ. ಯಾಕಂದ್ರೆ ಅವು ದೂರದಿಂದ ಈಗ ತರ್ಲಿಕ್ಕೆ ಆಗ್ತಿರ್ಲಿಲ್ಲ, ಇಲ್ಲಿ ಸಿಗುತ್ತೆ ಅನ್ನೋದು ಅವ್ರಿಗೆ ಗೊತ್ತಾತಲ್ಲ ರೀ. ಅವ್ರು ಅವಾಗ 90 ಪೈಸೆಗೆ ಒಂದು ಕಾಯಿಗೆ ಬೇಸಿಗೆ ಒಳಗೆ ಖರೀದಿ ಮಾಡಿದ್ರು. 90 ಪೈಸೆ ಅಂದ್ರೆ ಒಳ್ಳೆ ರೇಟ್ ಅವಾಗ. ಏನು ಸರ್, ಈಗ 15-16 ವರ್ಷದ ಹಿಂದೆ. ಏನು ಸರ್, ಆಮೇಲೆ ಅದು ಹಂಗೆ ನಾನು ಬರ್ತಾ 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 ಅದು ಗೊತ್ತಾಗಕತ್ತು. ನೋಡಿ, ನಾನೊಬ್ಬ ಸಾಮಾನ್ಯ ರೈತ, ಸಣ್ಣ ಊರಾಗಿರೋನು, ನಾನು ಬೆಂಗಳೂರಿಗೆ ಪರಿಚಯ ಇದ್ದೀನಿ, ಹುಬ್ಳಿಗೆ ಪರಿಚಯ ಇದ್ದೀನಿ. ಕಾರಣ ಏನಂತಂದರೆ, ಯಾಕಂತಂದ್ರೆ ರೈತರಿಗೆಲ್ಲ ಗ್ರಾಹಕನಿಗೆ.
ಈ ನಿಂಬೆಯಿಂದ ಹ್ಮ್ ಹ್ಮ್ ಗ್ರಾಹಕನಿಗೆ ಪರಿಚಯ ಇದ್ದೀರಿ.
ಯಾಕಂತಂದರೆ ನಮಗೆ ಈಗ ಮಾಧ್ಯಮಗಳೇನು ಬಂದವು, ವ್ಯಾಟ್ಸಪ್ಪು ಫೇಸ್ಬುಕ್ಕು ಅಂತ ಏನು ಬಂದವಲ್ಲ, ಇಂಥವ್ರಿಂದ ಅದು ಪ್ರಚಾರ ಆಗಕತ್ತಿ ಬಿಡುತ್ತೆ. ಅದು ಕೆಲವು ಸಂದರ್ಭದಾಗ ಏನಾಗ್ತದೆ ಅಂದ್ರೆ, ಒಬ್ಬ ಅಂಗಡಿಯ ಕಾರ ತೊಗೊಂಡು ಹೋಗಿರ್ತಾನೆ ಅಥವಾ ಮಾರಾಟ ಮಾಡೋನು ನಮ್ಮಿಂದ ಖರೀದಿ ಮಾಡಿರ್ತಾನೆ, ಅವ್ರಿಗೆ ಲಿಂಕ್ ಇರ್ತದೆ ಮಾರಾಟಗಾರರು.
ಹೌದು ಹೌದು.
ಎಲ್ಲಿ ತಂದು ಅಂತ ನೀನು ಕೇಳಿದಾಗ, ಇಲ್ಲ ಇಂಥಲ್ಲಿ ತಂದೆ ನಾನು, ಅಲ್ಲಿ ನಿಂಬೆಹಣ್ಣು ಅಂತ. ಅವ್ನು ಇನ್ನೊಬ್ರಿಗೆ ಹೇಳ್ತಾನೆ, ಇವತ್ತು ಕಾಂಟ್ಯಾಕ್ಟ್ ನಂಬರ್ ಕೊಡು, ಫೋನ್ ನಂಬರ್ ಕೊಡು ಅಂದಾಗ
ಮೊಬೈಲ್ ನಂಬರು
ಹಿಂಗೆ ಬೆಳೀತು.
ವ್ಯಾಟ್ಸಪ್ನಾಗ ಅವ್ರು ಒಬ್ರಿಗೊಬ್ರೊಬ್ರು ಪರಿಚಯ ಮಾಡಿಕೊಂಡು ಮೊನ್ನೆ
ಬಂದ್ಬಿಡುತ್ತೆ ಬಂದ್ಬಿಡುತ್ತೆ.
ಮಾಧ್ಯಮಗಳು ನಿಮಗೆ ಪೂರಕ ಆಗ್ಯಾವ್ರಿ.
ನೋಡ್ರಿ, ಒಬ್ಬನು ಕಮತಿಗೆ ಒಳಗೆ ಇರ್ತಾನೆ ರೀ, ಅವರು ದುಬೈಗೆ ಎಕ್ಸ್ಪೋರ್ಟ್ ಮಾಡೋಂಥವನು ನಿಂಬೆ.
ಹ್ಮ್. ನಿಂಬೆ.
ಹ್ಮ್
ಹ್ಮ್
ಅವನು ಬೈಕ್ ತೊಗೊಂಡು ಬಂದುಬಿಟ್ಟಿದ್ದ, ಕಾರ್ ತೊಗೊಂಡು ಬಂದು ಪ್ರತಿದಿನ ನಮಗೆ 30 ಬ್ಯಾಗ್ ಕೊಡ್ರಿ, ನಾನು ಎಲ್ಲರಿಗಿಂತಲೂ ಒಂದು 500 ರೂಪಾಯಿ ರೇಟ್ ನಿಮ್ಗೆ ಜಾಸ್ತಿ ಕೊಟ್ಟು ತೊಗೊಂಡು ಹೋಗ್ತೀನಿ ಅಂತ.
ಹ್ಮ್ ಹ್ಮ್ ಹ್ಮ್.
ನಾನು ಸಣ್ಣ ಹೊಲದವನು, 30 ನಂದಿರೋದು 10 ಗುಂಟೆ ಭೂಮಿ ಸರ್, 10 ಗುಂಟೆ.
ನೀವು ಆಗ ಎಷ್ಟು ಎಕರೆ ಹಾಕಿದ್ರಿ? 10 ಗುಂಟೆ ಭೂಮಿ ಒಳಗ.
ಹಾಂ
ಮತ್ತ ಹಂಗ ಬರ್ರಿ, ಆದಾಯಕ್ಕೆ ಬರ್ರಿ, ಏನ್ ಆದಾಯ ಆತ ಅನ್ನೋದು.
ಹಾಂ ಹ್ಞೂ ಹಾಂ ಹ್ಞೂ
10 ಗುಂಟೆ ಒಳಗ ಏನ್ ಆದಾಯ ಮಾಡ್ಕೊಂಡ್ರ ಅನ್ನೋದು. ಬರ್ರಿ.
10 ಗುಂಟೆಗೆ ನೋಡಿರಿ, ಸರಾಸರಿ ನನಗೆ ವರ್ಷಕ್ಕೆ 4 ಲಕ್ಷ ರೂಪಾಯಿ ಆದಾಯ ಸಿಗುತ್ತೆ ಸರ್. ಆಮೇಲೆ ನನಗೆ 10ರಿಂದ 12 13 ಜನ ಏನದಾರಲ್ಲ ಖಾಯಂ ಕಸ್ಟಮರ್ ಅದಾರೆ ಸರ್. ವಾರಕ್ಕೆ ಒಬ್ಬೊಬ್ಬ ಕಸ್ಟಮರ್ ಮಿನಿಮಮ್ 300ರಿಂದ 500, 1000, 1500 ತೊಗೊಳ್ಳೋರು ಅದಾರೆ ನನ್ನ ಹತ್ರ. ಟೋಟಲಿ ನನಗೆ ಒಂದು ತಿಂಗಳಿಗೆ ಮಾರಾಟ ನನ್ನಿಂದ ದಿನಂಪ್ರತಿ ಮಾರಾಟ ನಡೀತದೆ.
ಹ್ಮ್
ತಿಂಗಳಲ್ಲಿ ಟೋಟಲ್ ಮಾಡಿದಾಗ 19,000 ಕಾಯಿ ಫಿಕ್ಸ್ ಸರ್ ನಂದು ಮಾರಾಟ ಆಗೋದು.
ಹ್ಮ್. ವಾರ್ಷಿಕ ಆದಾಯ
ಪ್ರತಿಯೊಂದು ಕಾಯಿಗೆ 1 ರೂಪಾಯಿಗಿಂತ ಕಮ್ಮಿ ಮಾರಿರಲಿಲ್ಲ, ಕಡಿಮೆ ಮಾರಿದ್ರೆ.
1 ರೂಪಾಯಿಕ್ಕಿಂತ. ಹ್ಮ್ ಹ್ಮ್
ಇನ್ನು ಬೇಸಿಗೆ ಹಂಗಾಮಿನೊಳಗೆ ಈ ಏನು ನನ್ನ ಖಾಯಂ ಕಸ್ಟಮರ್ ಅದಾರ ನೋಡ್ರಿ, ನಾನು ಅವರು ನಾವು ಹೊಂದಾಣಿಕೆ ಈಗ ಹೆಚ್ಚು ಕಡಿಮೆ 18 ವರ್ಷದಿಂದ ಹೊಂದಾಣಿಕೆ ಆಗಿವಲ್ಲ, ಅವರೇ ತಿಳಿದು ಮಾರ್ಕೆಟ್ಗಿಂತಲೂ ಒಂದು 50 ರೂಪಾಯಿ ಕಡಿಮೆ ಕೊಡ್ತಾರೆ ನನಗೆ.
ಹ್ಮ್.
ನಾನು ಯಾವಾಗಲೂ
ಅಂದ್ರೆ ಬ್ಯಾಗಿಗೆ, ಒಂದು ಬ್ಯಾಗಿಗೆ.
ಅಲ್ಲ, ಈಗ ನಾನು 100 ಲೆಕ್ಕ ಮಾಡ್ತೀನಿ ಸರ್, ನೇರ ಮಾರುಕಟ್ಟೆ ನಂದು
ಹಾ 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 ಓಕೆ.
ಒಂದ್ ಬ್ಯಾಗ್ ಅಂದ್ರೆ 100 ಇರುತ್ತೆ.
100ರದೊಂದು ಮ್ಯಾಗ ಮಾಡ್ತೀನಿ.
ಹಾ ಹಾ
ನನ್ನ ಕಸ್ಟಮರ್ಗಳು 300, 500, 1000 ಹಿಂಗೆ ತೊಗೊಳೋರು ಅದಾರ ರೀ.
ಹ್ಮ್ ಹ್ಮ್.
ಏನು ಅವ್ರಿಗೆ ಈಗ ಈ ದಿನದೊಳಗಂತೂ 1 ರೂಪಾಯಿ ಫಿಕ್ಸ್ ಸರ್.
ಹ್ಮ್
ಈಗೂ ಕೇಳಿದ್ರು ಸಹ 1 ರೂಪಾಯಿನೇ. ನಾಳೆ ಬೇಸಿಗೆ ಒಳಗೆ ಏನೈತಿ 3 ರೂಪಾಯಿ, 4 ರೂಪಾಯಿ, 5 ರೂಪಾಯಿ ಇರ್ತದೆ. ಆ ಸಂದರ್ಭದಾಗ ಈ ಮಾರ್ಕೆಟ್ಗಿಂತಲೂ ಒಂದು 50-60 ರೂಪಾಯಿ ಕಮ್ಮಿ ಕೊಡ್ತಾರೆ. ನಾವು ಸಂತೋಷದಿಂದ ತಗೊಂತೀವಿ. ಯಾಕಂದರೆ ವರ್ಷದ 12 ತಿಂಗಳ ನಮ್ಮ ಮಾಲ್ ತೊಗೊತಾರೆ, ಬಿಸ್ನೆಸ್ ಕೊಟ್ಟಿರ್ತಂದು.
ಬಿಸ್ನೆಸ್ ಕೊಟ್ಟಿರ್ತಾರೆ ಅವ್ರು.
ಹ್ಮ್ ಹ್ಮ್
ಹಿಂಗಾಗಿ ಆಮೇಲೆ ಹೊಸ ಕಸ್ಟಮರ್ ಏನು ಬರ್ತಾರೆ ನೋಡಿ, ಮಾರ್ಕೆಟ್ಗಿಂತಲೂ ಒಂದು 10-20 ರೂಪಾಯಿ ಕಡಿಮೆ ಕೊಡ್ತೀವಿ. ಈ ವರ್ಷ ನಾವು 350 ರೂಪಾಯಿ ತನಕ ಲಾಸ್ಟ್ ಮಾರಾಟ ಮಾಡಿದ್ವಿ. ಹೋದ ವರ್ಷ 950 ರೂಪಾಯಿಗೆ 100 ಮಾರಾಟ ಮಾಡಿದ್ವಿ. ಆ ಕಡೆ ವರ್ಷ 950 ರೂಪಾಯಿಗೆ
ಹ್ಮ್
ಹೌದಾ?
100 ಬೇಸಿಗೆ ಒಳಗೆ ಮಾರಾಟ ಮಾಡಿದ್ವಿ.
ಒಂದು ಬ್ಯಾಗಿಗೆ 100 ಕಾಯಿ ಬ್ಯಾಗ್, ಅದೇ ಒಂದು ಬ್ಯಾಗ್, ಅದು 100 ಕಾಯಿದು ಒಂದು ಬ್ಯಾಗು.
ಅಂದರೆ 100 ಕಾಯಿ, 100 ಕಾಯಿ. ಹಾಂ, ಈಗ 1100 ಕಾಯಿದು ಒಂದು ಬ್ಯಾಗಿಗೆ ಹೋಲ್ಸೇಲ್ ದರ ಏನಿದೆ, ಮಧ್ಯವರ್ತಿಗಳ ನಡುವೆ ಇದ್ದಾಗ್ದು ನಾವು ಹುಬ್ಳಿ ಮಾರ್ಕೆಟ್ಗೆ ಹೋಗ್ತೀವಿ.
ಹ್ಮ್ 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 ಹ್ಮ್
ನಾನು ಭಾಳಷ್ಟು ತೋಟ ಮಾಡಿಸೀನಿ ಅಲ್ಲಿ. ಅವರೆಲ್ಲರನ್ನೇ ನಾನು ಹುಬ್ಳಿಗೆ ಕರ್ಕೊಂಡೋಗಿ ಅಲ್ಲಿ ಪರಿಚಯ ಮಾಡ್ತೀನಿ, ಅಲ್ಲಿ ಮಾರ್ಕೆಟಿಗೆ ಕಳಿಸ್ತೀವಿ. ಅಲ್ಲೆಲ್ಲ ಒಬ್ಬೊಬ್ಬ ರೈತರು ಈಗ ಒಬ್ಬರು ಇಲ್ಲಿಂದ ಮಡಿಕೇರಿ ಅಂತ ಒಂದು ಊರು ಐತಿ.
ಮಡಿಕೇರಿ ಅದೇ ಕೂರ್ಗ್.
ಹಾಂ, ಅವನದು ಹಾಂ ಇಲ್ಲೇ ಇದೇ ಲೋಕಲ್ನಾಗ ಒಂದು ಹಳ್ಳಿ
ಇಲ್ಲಿ ಮಡಿಕೇರಿ.
ಮಡಿಕೇರಿ ಇಲ್ಲೇ ಬಾಜುಕಿದೆ.
ಹಳ್ಳಿ ಅದು.
ಹ್ಮ್
ಅವನು ಒಂದೊಂದು ಸರಿ ಹರಿದ್ರೆ 30ರಿಂದ 40 ಬಾಕ್ಸ್ ವಾರಕ್ಕೆ ಹೇಳಿ ವಾರಕ್ಕೆ ಈ ಸೀಸನ್ ಒಳಗನೆ, ಬೇಸಿಗೆ ಸೀಸನ್ ಒಳಗೆ. ಹೋದ ಸರಿ ಅವ್ರದ್ದು 9,200 ರೂಪಾಯಿಂದ 11,000 ರೂಪಾಯಿ ತನಕ ಇನ್ನೂ ಅವ್ರ ಮನೆ ಪಟ್ಟೆ ಅದಾವ್ರಿ. ಈ ವರ್ಷ ಒಂದು ಹೆಚ್ಚು ಕಡಿಮೆ ಒಂದು ಬರೀ 3 ತಿಂಗಳದೊಳಗನೆ 15 ಲಕ್ಷ ರೂಪಾಯಿ ಆಗೈತೆ ಸರ್. ಎಷ್ಟು? 2 ಎಕರೆ 10 ಗುಂಟೆ ಭೂಮಿ, 400 ಗಿಡ ನೋಡಬೇಕು.
ಹ್ಮ್
ವಿಚಿತ್ರ ಕಾಯಿ.
ಹೌದಾ?
ಈಗೂ ನಮ್ಮ ಒಂದು ಮೂಲೆ ಒಳಗೆ ಕಾಯಿಗಳು ಅದಾವ, ಹೆಚ್ಚು ಕಡಿಮೆ ಸಾವಿರಾರು ಗಟ್ಟಲೆ ಕಾಯಿಗಳು ಅದಾವೆ.
ಅವರು ಜೀವಾಮೃತ ಇದೆ, ಆರ್ಗ್ಯಾನಿಕ್ ಇದ್ರಲ್ಲಿ
ಹಾಂ, ಜೀವಾಮೃತ. ಹಾಂ, ಎಲ್ಲರೂ ನಾನೇನು 250 ಎಕರೆ ನಿಂಬೆ ಬೆಳೆಸ್ತಾ ಇದ್ದೀನಿ, ಎಲ್ಲರಿಗೂ ಇದೇ ಲೈನ್ ಒಳಗನೆ ಮಾಡ್ತಾ ಇದ್ದೀನಿ.
ಎಲ್ಲರೂ ನಿಮ್ಮ ಪದ್ಧತಿ ಇದೇ ಪದ್ಧತಿ.
ಏನು
ಓಕೆ ಸರ್, ನೋಡೋಣ ರೀ ಗಿಡಕ್ಕೆ ಒಂದು ಮಳೆ ಹೊಡೆಯೋದು ನೋಡೋಣ ನೋಡಿರಿ.
ಹಾಂ ಸರಿ, ಹಿಂಗೆ ಹೋಗೋಣ ಬರ್ರಿ ಸರ್.
ಮತ್ತು ಅದಕ್ಕೆ ನಷ್ಟ ಉಂಟಾಗಲ್ಲಲ್ರಿ?
ಹಾಂ, ಏನಾಗುತ್ತೆ ಸರ್, ನಾವು ಬಡಿತೀವಿ.
ಹಾಂ ಹ್ಞೂ
ಸ್ವಲ್ಪ ಕಾಲ ಇವು ಅದಾವ್ರಿ, ನೋಡಿ ಬರ್ರಿ.
ಹುಷಾರು ಹುಷಾರು ಬರ್ರಿ. ಮಳೆ ಹೊಡೆಯೋದು ಹೆಂಗಂತ ನೋಡಿ ಬಿಡಮ್ಮ ನೋಡಮ್ಮ.